ಭದ್ರಾ ಜಲಾಶಯಕ್ಕೂ ಸಹ ಒಳಹರಿವಿನ ಪ್ರಮಾಣ ಸಂಪೂರ್ಣ ಇಳಿಕೆಯಾಗಿದೆ. ಯಾಕಂದರೆ ಇಲ್ಲೂ ಸಹ ಜಲಾನಯನ ಪ್ರದೇಶದಲ್ಲಿ ಮಳೆ ಆಗ್ತಾ ಇಲ್ಲ. ಆದರೆ ಉತ್ತಮ ನೀರಿನ ಸಂಗ್ರಹ ಇದೆ. ಗರಿಷ್ಠ ಮಟ್ಟ 186 ಅಡಿ ಭದ್ರಾ ಜಲಾಶಯದ್ದು. ಆದರೆ ಇಂದಿನ ಮಟ್ಟ 181.11 ಅಡಿಯಷ್ಟು ನೀರಿದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಸ್ವಲ್ಪ ಕಡಿಮೆನೇ. ಕಳೆದ ವರ್ಷ ಇದೇ ದಿನ 183.15 ಅಡಿ ನೀರಿತ್ತು. ಒಳಹರಿವು ಸಂಪೂರ್ಣ ಇಲ್ಲವೇ ಇಲ್ಲ ಬಿಡಿ, 187 ಕ್ಯೂಸೆಕ್ ಇದೆ. ಹೊರಹರಿವು 2236 ಕ್ಯೂಸೆಕ್.